Thank you Lord Jesus. Hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಸೊ ದೇವರು ಇವತ್ತು ಅರಕಲ್ಗೂಡರಲ್ಲಿ ಒಂದು ನೆಹರು ನಗರಲ್ಲಿ ದೇವರು ಆತನ ವಾಕ್ಯವನ್ನು ಸಾರುವಂತೆ ಸಹಾಯ ಮಾಡಿದಕ್ಕಾಗಿ ದೇವರಿಗೆ ನಾವು ಸ್ತೋತ್ರ ಸಲ್ಲಿಸ್ತೇನೆ ಮತ್ತು ಎಲ್ಲ ದೇವರ ಮಕ್ಕಳಿಗೂ ಯೇಸು ನಾಮದಲ್ಲಿ ವಂದನೆ ಸಲ್ಲಿಸ್ತೇನೆ. ಸೊ ದೇವರು ಇವತ್ತು ನಮ್ಮ ಆತ್ಮಿಕ ಲಾಭಕ್ಕೆ ಕೊಟ್ಟಂತ ಈ ರಾತ್ರಿ ಸಮಯದಲ್ಲಿ ದೇವರು ನಮ್ಮ ಆತ್ಮಿಕ ಲಾಭ ಕೊಟ್ಟಂತ ವಾಕ್ಯ ನಾವು ಧ್ಯಾನ ಮಾಡಿಕೊಳ್ಳೋಣ. ಎರಡನೇ ಅರಸಗಳು ನಾಲ್ಕನೇ ಅಧ್ಯಾಯದಿಂದ ಕೆಲವು ವಚನಗಳನ್ನು ನಾವು ಓದಿಕೊಳ್ಳೋಣ. ಎರಡನೇ ಅರಸಗಳು ನಾಲ್ಕನೇ ಅಧ್ಯಾಯ ಒಂದರಿಂದ ಕೆಲವು ವಚನಗಳು. Hallelujah. The book of Second Kings chapter four verse some words.
ಒಂದು ದಿವಸ ಪ್ರವಾದಿ ಮಂಡಳಿಯವರಲ್ಲೊಬ್ಬ
ಒಂದು ದಿವಸ ಪ್ರವಾದಿ ಮಂಡಳಿಯಲ್ಲರೊಬ್ಬ ಹೆಂಡತಿಯು ಎಲೀಷನ ಹತ್ತಿರ ಬಂದು ಅವನಿಗೆ,
ಹೆಂಡತಿಯು ಎಲೀಷನ ಹತ್ತಿರ ಬಂದು ಅವನಿಗೆ, ನಿನ್ನ ಸೇವಕನಾದ ನನ್ನ ಗಂಡನು ಮರಣಹೊಂದಿದನು.
ನಿನ್ನ ಸೇವಕನಾದ ನನ್ನ ಗಂಡನು ಮರಣ ಹೊಂದಿದ್ದಾನೆ, ಅವನು ಯೆಹೋವನಲ್ಲಿ
ಅವನು ಯೆಹೋವನಲ್ಲಿ ಭಯಭಕ್ತಿಯುಳ್ಳವನಾಗಿದ್ದನೆಂಬುದು
ಯೆಹೋವನಲ್ಲಿ ಭಯಭಕ್ತಿ ಉಳ್ಳವನೆಂಬುದಾಗಿ ನಿಮಗೆ
ನಿಮಗೆ ಗೊತ್ತು
ನಿನಗೆ ಗೊತ್ತುಂಟ ಗೊತ್ತುಂಟಲ್ಲ.
ಗೊತ್ತುಂಟು. ಹಾ
ಸಾಲಕೊಟ್ಟವನು ನನ್ನ ಇಬ್ಬರು ಮಕ್ಕಳನ್ನು ದಾಸರನ್ನಾಗಿ ತೆಗೆದುಕೊಂಡು ಹೋಗುವುದಕ್ಕೆ ಬಂದಿದ್ದಾನೆ
ಸಾಲ ಕೊಟ್ಟವನು ನನ್ನ ಇಬ್ಬರು ಮಕ್ಕಳನ್ನು ದಾಸರನ್ನಾಗಿ ಹಲ್ಲೆಲೂಯಾ ತೆಗೆದುಕೊಂಡು ಹೋಗುವುದಕ್ಕೆ ಬಂದಿದ್ದಾನೆ
ಬಂದಿದ್ದಾನೆ ಎಂದು ಮೊರೆಯಿಟ್ಟಳು.
ಎಂದು
ಮೊರೆ ಇಟ್ಟಳು. ಆಮೇಲೆ
ಎಲೀಷನು
ಎಲೀಷನು ಆಕೆಗೆ, ನಾನು ನಿನಗೇನು ಮಾಡಬೇಕೆನ್ನುತ್ತೀ?
ಎಲೀಷನು ಆಕೆಗೆ, ನಾನು ನಿನಗೆ ಏನು ಮಾಡಬೇಕೆನ್ನುತ್ತೆ, ನಿನ್ನ ಮನೆಯಲ್ಲಿ ಏನಿರುತ್ತೆ ಹೇಳು ಅಂದನು.
ನಿನ್ನ ಮನೆಯಲ್ಲಿ ಏನಿರುತ್ತದೆ ಹೇಳು ಅಂದನು.
ಅದಕ್ಕೆ ಆಕೆಯು,
ಆಕೆಯು ನಿನ್ನ ದಾಸಿಯ
ನಿನ್ನ ದಾಸಿಯ ಮನೆಯಲ್ಲಿ ಒಂದು ಮೊಗೆ ಎಣ್ಣೆ ಹೊರತಾಗಿ
ನಿನ್ನ ದಾಸಿಯ ಮನೆಯಲ್ಲಿ ನಿನ್ನ ಒಂದು
ಒಂದು ಮೊಗೆ ಒಂದು ಮೊಗೆ ಎಣ್ಣೆ.
ಮೊಗೆ ಎಣ್ಣೆ ಹೊರತಾಗಿ ಏನೂ ಇಲ್ಲ ಎಂದು ಉತ್ತರಕೊಟ್ಟಳು.
ಎಣ್ಣೆ ಹೊರತು ಏನೂ ಇಲ್ಲ ಕೊಟ್ಟಳು. ಆಮೇಲೆ
ಆಗ
ಆಗ ಎಲೀಷನು ಆಕೆಗೆ, ಹೋಗಿ ನಿನ್ನ ನೆರೆಯವರಿಂದ
ಹ್ಮ್ ಎಲೀಷನು ಆಕೆಗೆ, ಹೋಗಿ ನಿನ್ನ ನೆರೆಯವರಿಂದ ಸಿಕ್ಕುವಷ್ಟು
ಸಿಕ್ಕುವಷ್ಟು ಬರೀ ಪಾತ್ರೆಗಳನ್ನು ಕೇಳಿಕೊಂಡು ಬಾ.
ಬರಿ ಪಾತ್ರೆಗಳನ್ನು ಕೇಳಿಕೊಂಡು ಬಾ.
ಅನಂತರ
ಅನಂತರ ನಿನ್ನ ಮಕ್ಕಳನ್ನು
ಅನಂತರ ನಿನ್ನ ಮಕ್ಕಳನ್ನು ಒಳಗೆ ಕರೆದುಕೊಂಡು
ನಿನ್ನ ಮಕ್ಕಳನ್ನು ಒಳಗೆ ಕರೆದುಕೊಂಡು ಬಾಗಲನ್ನು ಮುಚ್ಚಿ
ಬಾಗಲನ್ನು ಮುಚ್ಚಿ
ಬಾಗಿಲುಗಳನ್ನು ಮುಚ್ಚಿ
ಎಣ್ಣೆಯ
ಎಣ್ಣೆಯನ್ನು ಪಾತ್ರೆಗಳಲ್ಲಿ ಹೊಯ್ದು ತುಂಬಿ ತುಂಬಿ
ಎಣ್ಣೆಯನ್ನು ಪಾತ್ರೆಗಳಲ್ಲಿ
ತುಂಬಿ
ತುಂಬ
ತುಂಬಿ
ದ್ರವಗಳನ್ನೆಲ್ಲ ಒಟ್ಟಾಗಿ ಇಡು, ಒತ್ತಟ್ಟಿಗಿಡು ಎಂದು ಹೇಳಿದನು.
ಹಾ ಇಡು, ಓಕೆ, ಆಮೇನ್, ಹಲ್ಲೆಲೂಯಾ. ಸೊ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇಲ್ಲಿ ಯಾರಿಗೆ ನೋಡ್ತೀವಿ?
ಹಲ್ಲೆಲೂಯಾ.
ಒಬ್ಬ ಶೂನ್ಯಮಾಳದಂತ ಒಬ್ಬ ಸ್ತ್ರೀಗೆ ನೋಡ್ತಾ ಇದ್ದೀವಿ. ಸೊ ಇವಳ ಗಂಡನು ಸತ್ತಿರುವಾಗ ಸೊ ಎಲೀಷ ಪ್ರವಾದಿ ಹತ್ರ ಬರ್ತಾಳೆ. ಸೊ ನನ್ನ ಗಂಡ ಏನಾಗಿದ್ದಾನೆ, ದೇವರಲ್ಲಿ ಭಯಭಕ್ತಿ ಉಳ್ಳವನಾಗಿದ್ದಾನೆ ಎಂಬುದು ನಿನಗೆ ಗೊತ್ತುಂಟೆಂಬುದಾಗಿ ಎಲೀಷ ಪ್ರವಾದನಿಗೆ ಈ ಅಮ್ಮ ಹೇಳ್ತಾ ಇರ್ತಾಳೆ. ಸೊ ಈ ಮಗಳು ಏನ್ ಮಾಡ್ತಾಳೆ, ಸಾಲಗಳಿಂದ ಬೇಸತ್ತು ಹೋಗ್ತಾಳೆ. ಸೊ ಅನೇಕ ಅವಳ ಜೀವನದಲ್ಲಿ ಕಣ್ಣೀರು ಕಷ್ಟ ಬಂದಿದಾಗ ಸೊ ಏನ್ ಮಾಡಿರ್ತಾಳೆ ಅವಳು, ಸಾಲದಲ್ಲಿ ಬಿದ್ದಿರ್ತಾಳೆ. ಯಾಕಂದ್ರೆ ಅವಳ ಗಂಡ ದೇವರಲ್ಲಿ ಭಯಭಕ್ತಿ ಉಳ್ಳ ನಾಗಿರ್ತಾನೆ. ಸೊ ಆದಾಗ ಕೂಡ ಇಲ್ಲಿ ಇವಳಿಗೆ ಏನಾಗುತ್ತೆ, ಅವ್ನು ಸತ್ತ ಮೇಲೆ ಏನಾಯ್ತು, ಅಲ್ಲಿ ಪರಿಸ್ಥಿತಿ ಹದಗೆಡ್ತಾ ಹೋಯ್ತು, ಸಾಲಗಳು ವಿಪರೀತ ಬಂತು.
ಹ್ಮ್.
ಸಾಲ ಕೊಟ್ಟಿವ್ರು ಏನ್ ಮಾಡ್ತಾ ಇದಾರೆ, ಇವ್ರ ಮಕ್ಕಳಿಗೆ ಏನ್ ಮಾಡ್ತಾ ಇದಾರೆ ಅಂತ ದಾಸರಾಗಿ ಪಡೆದುಕೊಳ್ಳಾಕ ಬರ್ತಾ ಇದಾರೆ ಅಂತಂದ್ರ ಆ ಏನು ಯಾವ ಪ್ರಕಾರ ಅಂದ್ರೆ ಒಂದು ಅವರಿಗೆ ತನ್ನ ಮನೆಯಲ್ಲಿ ಕೂಡಿ ಆಳಿ ಮಾಡ್ಕೊಳ್ಳಕ ಆ ಇವ್ರ ಮಕ್ಕಳಿಗೆ ಕೇಳಕ ಆ ಸಾಲ ಕೊಟ್ಟವ್ರು ಏನ್ ಮಾಡಿದಾರಂತೆ, ಬರ್ತಾ ಇದಾರಂತೆ. ಸೊ ಇವಳು ಏನ್ ಮಾಡ್ತಾಳ, ಶೂನೇಮಳ ಸ್ತ್ರೀ ಎಲಿಷಾ ಪ್ರವಾದಿ ಹತ್ರ ಹೋಗಿ ಸೊ ಈ ರೀತಿ ಮಾಡ್ತಾ ಇದಾರೆ, ನನಗೇನು ಹೇಳು, ನಾ ಏನ್ ಮಾಡ್ಬೇಕಂದಿದಾಗ ಆಗ ಎಲಿಷಾ ಪ್ರವಾದಿ ಅಂತಾನೆ, ಸೊ ನಿನ್ನ ಮನೆಯಲ್ಲಿ ಏನಿರುತ್ತೆ? ಹಲ್ಲೆಲೂಯಾ. ಸೊ ನಿನ್ನ ಮನೆಯಲ್ಲಿ ಏನಿರುತ್ತೆ ಅಂತ ಕೇಳಿದಾಗ ನನ್ನ ಮನೆಯಲ್ಲಿ ಏನಿದೆ, ಮೊಗ್ಗೆಯಲ್ಲಿ ಸ್ವಲ್ಪ ಮಾತ್ರ ಎಣ್ಣೆ ಇದೆ.
ಹಲ್ಲೆಲೂಯಾ.
ಹಲ್ಲೆಲೂಯಾ. ಸೊ ಅವಳು ಏನ್ ಮಾಡ್ತಾಳೆ ಅಲ್ಲಿ, ತನಗಿರುವಂತದ್ದು ತನ್ನ ಪರಿಸ್ಥಿತಿಯನ್ನು ದೇವರ ಸೇವಕರ ಮುಂದೆ ಅವಳು ಹೇಳ್ಕೊತಾಳೆ. ಸೊ ನನ್ನ ಮನೆಯಲ್ಲಿ ಕೇವಲ ಒಂದು ಮೊಗ್ಗೆ ಎಣ್ಣೆ ಮಾತ್ರ ಇದೆ, ಅದಕ್ಕೆ ಬಿಟ್ಟು ಏನೂ ಇಲ್ಲ ಅಂತಾಳೆ. ಸೊ ಆಗ ಹೇಳ್ತಾರೆ ಎಲಿಷಾ ಪ್ರವಾದಿ ಹೇಳ್ತಾರೆ, ನೀನೇನ್ ಮಾಡು, ನಿನ್ನ ಅಕ್ಕಪಕ್ಕದ ಹತ್ರ ಹೋಗಿ ಅವ್ರಿಗೆ ಅವ್ರ ಹತ್ರ ಏನ್ ಮಾಡು, ಬರೇ ಪಾತ್ರೆಗಳನ್ನು ತೆಗೆದುಕೊಂಡು ಬಾ, ಮತ್ತೆ ನೀವು ನಿನ್ನ ಮಕ್ಕಳು ಏನ್ ಮಾಡು, ಬಾಗಿಲುಗಳನ್ನು ಹಾಕಿಕೊಂಡು ಏನ್ ಮಾಡು, ಆ ಎಣ್ಣೆಯನ್ನು ಆ ಪಾತ್ರೆಗಳಲ್ಲಿ ಹೊಯ್ಯಿ ಅಂದಿ ಆ ಒಂದು ಎಲಿಷಾ ಪ್ರವಾದಿ ಹೇಳ್ತಾನೆ.
ಪಾತ್ರೆಗಳನ್ನು.
ಹಲ್ಲೆಲೂಯಾ. ಸೊ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇಲ್ಲಿ ನೋಡ್ಬೇಕಾದ್ರ ಯಾವಾಗ ಯಾವಾಗಾಯ್ತು ಈ ಒಂದು ಶೂನ್ಯಮಳು ಸೊ ಗಂಡನ್ ಕಳ್ಕೊಂಡಿದಾಗ ಅವಳ ಜೀವನದಾಗ ಏನಷ್ಟಾಯ್ತು, ಕಷ್ಟಗಳು ಬರ್ಲಾಕ ಸ್ಟಾರ್ಟ್ ಆಯ್ತು.
ಆಮೆನ್.
ಯಾಕಂದ್ರೆ ಗಂಡ ಇದ್ರೆ ಏನಾಗ್ತಿತ್ತು, ಅಲ್ಲಿ ದುಡಿತಾ ಇದ್ನು, ಅವಳಿಗೆ ಸಮೃದ್ಧಿ ಜೀವನ ನಡೀತಾ ಇತ್ತು.
ಹ್ಮ್.
ಯಾವಾಗಾಯ್ತು ಅವಳು ಗಂಡ ಕಳ್ಕೊಂಡಿದಾಗ ಸಾಲಗಳು ಹೆಚ್ಚಾಯ್ತು ಹೋಯ್ತು. ಆ ಖರ್ಚುಗಳು ಹೆಚ್ಚಿದಾಗ, ಅವಳ ಸಾಲಗಳು ಹೆಚ್ಚಾದಾಗ ಅವಳ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳು ಉಂಟಾದವು. ಸೊ ಆ ಸಮಸ್ಯೆಗಳು ಉಂಟಾದಾಗ ಅವಳು ಎಲ್ಲಿ ಬರ್ತಾ ಇದ್ದಾಳೆ, ಯಾರ ಹತ್ರ ಹೇಳ್ಕೊಳ್ತಾ ಇದ್ದಾಳೆ? ದೇವರ ಸೇವಕರ ಹತ್ರ. ಹಲ್ಲೆಲೂಯಾ. ಇವತ್ತು ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳು, ಇವತ್ತು ನಮ್ಮ ಕಣ್ಣೀರು ಕಷ್ಟ ಬಂದಿದಾಗ, ಸಾಲ ಬಂದಿದಾಗ ಸೊ ಮನುಷ್ಯರ ಹತ್ರ ಓಡೋದ್ರೆ, ಮನುಷ್ಯ ಹತ್ರ ಹೋದ್ರೆ ನಮ್ಗೆ ಅಲ್ಲಿ ಪರಿಹಾರ ಸಿಗಲ್ಲ.
ಹಲ್ಲೆಲೂಯಾ.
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 ಯಾವಾಗಾಯ್ತು ನಾವು ಹೋಗಿ ಕಣ್ಣೀರು ಕಷ್ಟಗಳು ಬಂದಾಗ, ಸಾಲಗಳು ಬಂದಿದಾಗ ನಾವು ದೇವರ ಸೇವಕರ ಮುಂದೆ, ದೇವರ ಮುಂದೆ ನಾವು ಪ್ರಾರ್ಥನೆ ಮಾಡಿದಾಗ, ಸೊ ದೇವರ ಸೇವಕರ ಮುಂದೆ ನಾವು ಶೇರ್ ಮಾಡ್ಕೊಂಡಿದಾಗ, ಸೊ ಅಲ್ಲಿ ದೇವರು ತನ್ನ ಸೇವಕರ ಮುಖಾಂತರವಾಗಿ ಏನ್ ಮಾಡ್ತಾರೆ, ಒಂದು.